Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಕ್ಯಾಂಡಲ್ wax Reading ಇರುತ್ತೆ. ಈ ಒಂದು ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ, ಯಾರ್ಯಾರಿಗೆ ಅನ್ವಯಿಸುತ್ತೆ ಅನ್ನೋದಾದ್ರೆ ಡೆಫಿನೆಟ್ಲಿ ಯಾರೆಲ್ಲ ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ರಾ, ಸಪ್ರೇಷನ್ ಅಲ್ಲಿ ಇದ್ರಾ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ರಾ, ಈ ಒಂದು ರೀಡಿಂಗ್ ಡೆಫಿನೆಟ್ಲಿ ನಿಮಗೋಸ್ಕರ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಕಾನ್ಸೆಪ್ಟ್ ಏನು ಅಂತ ಹೇಳಿ ತಮ್ನೇಲ್ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಡೆಫಿನೆಟ್ಲಿ ಯಾವ ಒಂದು ಕಾನ್ಸೆಪ್ಟ್ ಮೇಲೆ ಅಂತ. ಸೊ ತುಂಬಾ ಜನ ಈ ಒಂದು ರೀಡಿಂಗ್ ಮೇಲೆ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರಾ ಎವ್ರಿ ಡೇ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, do they contact you ಅನ್ನೋ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ರೀಡಿಂಗ್ ರೆಸೊನೇಟ್ ಆದ್ರೆ ಡೆಫಿನೆಟ್ಲಿ ತಗೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless Reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ Personal Reading ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಓಕೆ ಗೈಸ್, ಇವಾಗ ನೋಡೋಣ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. So contact ಮಾಡ್ತಾರಾ ಅಂತ ನೀವು ಕೇಳಿದ್ರೆ ಎಸ್ ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಾನೆ ನಾನು ಹೇಳ್ತೀನಿ ಗೈಸ್. ಯಾಕಂತ ಅಂದ್ರೆ I am strongly getting that energy. ನಿಮ್ಮ ವ್ಯಕ್ತಿಗೆ ತುಂಬಾನೇ ಪಶ್ಚಾತ್ತಾಪ ಆಗಿದೆ, ತುಂಬಾನೇ ರಿಗ್ರೆಟ್ ಕಾಡ್ತಾ ಇದೆ ಅಂಡ್ ಡೆಫಿನೆಟ್ಲಿ ಅವರ ಕರ್ಮ ಅವ್ರಿಗೆ ಸಿಕ್ಕಿದೆ ಅಂತಾನೆ ನಾನು ಹೇಳ್ಬೋದು. ಸೊ ಈ ಹಿಂದೆ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ, ಪೇಯ್ನ್ ಮಾಡಿದ್ದಾರೆ, ತುಂಬಾನ ತುಂಬಾ ನಿಮ್ಗೆ ನೋವು ಮಾಡಿದ್ದಾರೆ. ಸೊ ಅದೆಲ್ಲದಕ್ಕೂ ಈ ಒಂದು ವ್ಯಕ್ತಿಗೆ ಕರ್ಮದ ಫಲ ಸಿಕ್ಕಿದೆ. ಕರ್ಮ ಅವ್ರಿಗೆ ಇವಾಗ ತುಂಬಾನೇ ಪಶ್ಚಾತ್ತಾಪದಲ್ಲಿ ಅವ್ರಿಗೆ ಕಾಡೋ ರೀತಿನಲ್ಲಿ ಅವ್ರಿಗೆ ಲೆಸನ್ ಬಂದಿದೆ, ಪಾಠ ಕಲಿಸ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ಹಿಂದೆ ನಿಮ್ಗೆ ತುಂಬಾನೇ ಚೀಟಿಂಗ್ ಮಾಡಿದ್ದಾರೆ, ತುಂಬಾನೇ ಪೇಯ್ನ್ ಮಾಡಿದ್ದಾರೆ, ನಿಮ್ದು ಅಲ್ಲದೆ ಇರುವಂತ ತಪ್ಪುಗಳಿಗೆ ಎಲ್ಲದಕ್ಕೂ ಕೂಡ ನಿಮ್ಗೆ ತುಂಬಾ ತುಂಬಾನೇ ಹೀಯಾಳಿಸಿ ಮಾತಾಡಿದ್ದಾರೆ, ತುಂಬಾನೇ ಕೆಟ್ಟ ಕೆಟ್ಟು ಕೆಲವೊಂದು ಪದಗಳನ್ನ ಡೆಫಿನೆಟ್ಲಿ ನಿಮ್ಮ ಮುಂದೆ ಯೂಸ್ ಮಾಡಿದ್ದಾರೆ. ಅದೆಲ್ಲದಕ್ಕೂ I think ತುಂಬಾನೇ ತುಂಬಾನೇ ಈ ಒಂದು ವ್ಯಕ್ತಿಗೆ ಪಶ್ಚಾತ್ತಾಪ ಅಂತೂ ಖಂಡಿತ ಕಾಡ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಈ ಒಂದು ಬ್ರೇಕಪ್ ಸಿಚುಯೇಷನ್ ಏನಾಗಿದೆ, ನಿಮ್ಮ ವ್ಯಕ್ತಿಗೆ ತುಂಬಾನೇ ನೋವು ಆಗ್ತಾ ಇದೆ ಒಂದು ಸಪ್ರೇಷನ್ ಇಂದ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ಆ ಒಂದು ಟೈಮಲ್ಲಿ ಒಂದು ಮೆಚುರಿಟಿ ಆಗಿ ತಗೊಂಡಿಲ್ಲ, ಆ ಒಂದು ಸಿಚುಯೇಷನ್ನ ಇವರು ಸರಿ ಮಾಡ್ಬೋದಾಗಿತ್ತು, ಸಿಚುಯೇಷನ್ನ ಇವರು ಕಾಪಾಡ್ಕೊಳ್ಬೋದಾಗಿತ್ತು. ಬಟ್ ಈ ಒಂದು ವ್ಯಕ್ತಿ ಅವರ ಒಂದು ಇಮ್ಮೆಚಾರಿಟಿಯಿಂದ ನಿಮ್ಮನ್ನ ತುಂಬಾನೇ ಹೀಯಾಳಿಸಿ ಮಾತಾಡುವಂತ ಕೆಲವೊಂದು ವ್ಯಕ್ತಿಗಳಿಗೆ ಇವರೇ ಕೆಲವೊಂದು ಸತಿ ಪ್ರೊವೋಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. I think ನಿಮ್ಗೆ ತುಂಬಾನೇ ಒಂದು ವ್ಯಕ್ತಿ ಕಡೆಯಿಂದ ಅವಮಾನಗಳಾಗಿದೆ. ಸೊ ತುಂಬಾ ತುಂಬಾ ನೀವು ಈ ಒಂದು ಡಿಪ್ರೆಷನ್ ಇಂದ ತುಂಬಾನೇ ಆಚೆಗೆ ಬಂದಿದ್ದೀರಾ. ಸೊ ಇವಾಗ ಈ ಒಂದು ವ್ಯಕ್ತಿ ಡಿಪ್ರೆಷನ್ ಅಲ್ಲಿ ಬರ್ತಾ ಇದ್ದಾರೆ. ಸೊ ತುಂಬಾನೇ ಓವರ್ ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಿ ತಪ್ಪಾಗಿದೆ ಅದನ್ನೆಲ್ಲಾನು ಸರಿ ಮಾಡ್ಕೊಳ್ಬೇಕು. ಸೊ ಸರಿ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ನಾನು ಪಶ್ಚಾತ್ತಾಪದಲ್ಲಿ ಇದ್ರೂ ಕೂಡ ಆ ಒಂದು ವ್ಯಕ್ತಿಗೆ ನ್ಯಾಯ ಕೊಟ್ಟಂಗ ಆಗೋದಿಲ್ಲ ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಾಗಿದ್ದಾವೆ. ಯಾಕಂತಂದ್ರೆ ಇವಾಗ ಅವ್ರಿಗೆ ಗೊತ್ತಿದೆ ನನ್ನ ಕಡೆಯಿಂದ ಅವ್ರಿಗೆ ಚೀಟಿಂಗ್ ಆಗಿದೆ, ಮೋಸ ಆಗಿದೆ, ದ್ರೋಹ ಆಗಿದೆ, ನಂಬಿಕೆ ದ್ರೋಹ ಆಗಿದೆ. ಸೊ ಇವಾಗ ಅದೆಲ್ಲಾನು ಕೂಡ ನಾನೇ ಸರಿ ಮಾಡ್ಬೇಕಾಗಿರೋದು, ಸರಿ ಮಾಡ್ಬೇಕಾಗಿರುವಂತ ವ್ಯಕ್ತಿನೇ ನಾನು. ಇದನ್ನ ನಾನು ಈಗಲೂ ಸರಿ ಮಾಡಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ನಾನು ಇನ್ನೂ ಹೀಗೆ ಇರ್ಬೇಕಾಗತ್ತೆ. ಎಲ್ಲೋ ಒಂದು ಕಡೆ ಅವ್ರು ಆ ಒಂದು ವ್ಯಕ್ತಿಗೆ ಇವಾಗ ತುಂಬಾನೇ ಅವ್ರಿಗೆ ಎಲ್ಲೇ ಹೋದ್ರೂ ಕೂಡ ಅವ್ರಿಗೆ ಅವರ ಒಂದು ಕರ್ಮ ಅವ್ರಿಗೆ ಸಿಗ್ತಾ ಇದೆ, ಇಮಿಡಿಯೇಟ್ ಕರ್ಮ ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ಅವ್ರು ಎಷ್ಟೇ ಒಳ್ಳೇದ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ರು ಬೇರೆಯವ್ರಿಗೆ, ಆ ಒಂದು ವ್ಯಕ್ತಿಗಳಿಂದನೇ ಒಂದು ವ್ಯಕ್ತಿಗೆ ಕೆಟ್ಟದಾಗ್ತಾ ಇದೆ. ಸೊ ಅವ್ರು ನಂಬಿರೋಂಥ ವ್ಯಕ್ತಿಗಳಿಂದನೇ ಅವ್ರಿಗೆ ಮೋಸ ಆಗಿದೆ, ದ್ರೋಹ ಆಗಿದೆ. ಸೊ ನಿಮ್ಗೆ ಎಷ್ಟು ಮೋಸ ಮಾಡಿದ್ದಾರೆ, ನಿಮ್ಗೆ ಎಷ್ಟು ದ್ರೋಹ ಮಾಡಿದ್ದಾರೆ, ಅದಕ್ಕಿಂತ ಹತ್ತು ಪಟ್ಟು ಈ ಒಂದು ವ್ಯಕ್ತಿಗೆ ಮೋಸ ಆಗಿದೆ ಅಂತ ಹೇಳ್ಬೋದು. ಸೊ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಿಂದನೇ ಅವ್ರಿಗೆ ಮೋಸ ಆಗಿದೆ. ಸೊ ಇವಾಗ ಅದೆಲ್ಲ ಏನಕ್ಕಾಗಿದೆ, ಹೇಗಾಗಿದೆ, ಯಾಕೆ ಈ ತರದನ್ನ ನಾನು ಅನುಭವಿಸ್ತಾ ಇದ್ದೀನಿ ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ಇವಾಗ ರಿಯಲೈಸೇಷನ್ ಆಗ್ತಾ ಇದೆ, ನಾನು ಈ ಒಂದು ವ್ಯಕ್ತಿಗೆ ಮೋಸ ಮಾಡಿದ್ದಕ್ಕೆ, ಈ ಒಂದು ವ್ಯಕ್ತಿಗೆ ಅವ್ರ ತಪ್ಪುಗಳಿಲ್ಲ ಅಂತಂದ್ರೂ ಅವ್ರ ಮೇಲೇನೆ ತಪ್ಪುನ ಹೇಳಿರೋದಕ್ಕೆ. ಯಾಕಂತಂದ್ರೆ ನೀವ್ ಮಾಡಿರೋಂಥ ತಪ್ಪುಗಳನ್ನ ನೀನ್ ತಪ್ಪು ಮಾಡಿದ್ಯಾ ತಪ್ಪು ಮಾಡಿದ್ಯಾ ಅಂತ ನಿಮ್ಗೆ ತುಂಬಾನೇ ಚುಚ್ಚಿ ಚುಚ್ಚಿ ಮಾತಾಡಿದ್ದಾರೆ, ಹೀಯಾಳಿಸಿದ್ದಾರೆ. ಅಂಡ್ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ಕೂಡ ಆ ಒಂದು ವ್ಯಕ್ತಿಗೆ ತುಂಬಾನೇ ಪ್ರವೋಕ್ ಮಾಡಿದ್ದಾರೆ. ಸೊ ನಿಮ್ಮಿಬ್ರ ಮಧ್ಯೆ ಥರ್ಡ್ ಪಾರ್ಟಿ ಇನ್ಫ್ಲುಯೆನ್ಸ್ ತುಂಬಾನೇ ಹೆಚ್ಚಾಗಿತ್ತು. ಬಟ್ ಅವರ ಮಾತುಗಳನ್ನ ಎಲ್ಲೋ ಈ ಒಂದು ವ್ಯಕ್ತಿ ಕೇಳಬಾರ್ದಾಗಿತ್ತು. ಬಟ್ ಕೇಳಿ ಆ ಒಂದು ವ್ಯಕ್ತಿ ದುಡುಕಿ ಒಂದು ರಾಂಗ್ ಡಿಸಿಷನ್ ತಗೊಂಡಿರೋದಲ್ದೆ ನಿಮ್ಗೆ ತುಂಬಾನೇ ನೋವು ಮಾಡಿರೋದಕ್ಕೆ ಇವತ್ತು ಅವರ ಫೀಲಿಂಗ್ಸ್ ತುಂಬಾನೇ ತುಂಬಾನೇ ಈ ಒಂದು ವ್ಯಕ್ತಿಗೆ ನೋವು ಕಾಡ್ತಾ ಇದೆ, ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ರೆ. ಇದರಿಂದ ಹೇಗೆ ಆಚೆಗೆ ಬರೋದು, ಎಲ್ಲ ಹೇಗೆ ಸರಿ ಮಾಡೋದು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಒಂದು ಎಲ್ಲ ಆಸೆಗಳು, ಆಕಾಂಕ್ಷೆಗಳು, ಯೋಚನೆಗಳು ಇದಾವೆ ಅಂತಾನೆ ನಾನು ಹೇಳ್ಬೋದು. So definitely this person needs needs to contact you ಅಂತ ಹೇಳ್ಬೋದು. ಎಸ್, ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದಾದ್ರೆ ಒಂದು ಸ್ವಲ್ಪ ಸ್ಲೋ ಅಂಡ್ ಸ್ಟಡಿ ಆಗಿ ನಿಮ್ಮ ವ್ಯಕ್ತಿ ಬರ್ತಾ ಇದ್ದಾರೆ. So it is not something ತುಂಬಾ ಬೇಗ ಬರ್ತಾರೆ ಅಂತ ನನಗೆ ಫೀಲ್ ಬರ್ತಾ ಇಲ್ಲ. ಒಂದು ಸ್ಲೋ ಆಗಿ ಸ್ಟಡಿ ಆಗಿ ಅವ್ರೇನ್ ಪ ಪಶ್ಚಾತ್ತಾಪ ಏನ್ ಅವ್ರಿಗೆ ಆಗ್ತಾ ಇದೆ ಅದರಿಂದ ಎಲ್ಲ ಅವ್ರ ಆಚೆಗೆ ಬಂದು ಅವರ ಲೈಫಲ್ಲಿ ಎಲ್ಲಾನು ಕೂಡ ಕ್ಲಿಯರ್ ಮಾಡ್ಕೊಂಡು ಅವರ ಒಂದು ಯೋಚನೆಗಳಲ್ಲಿ ಅವ್ರಿಗೇನ್ ಬೇಕು ಅವರ ಜೀವನದಲ್ಲಿ ಅದೆಲ್ಲಾನು ಕ್ಲಾರಿಟಿನ ಪಡ್ಕೊಂಡು ಅವರು ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ I think ಅವರು ಒಂದು ಸ್ಟ್ಯಾಂಡ್ ತಗೊಂಡಿದ್ದಾರೆ. ಬಟ್ ಇವಾಗ ಸ್ಟ್ಯಾಂಡ್ ತಗೊಂಡಿರೋದ್ರಿಂದ ಅವ್ರು ಇಮಿಡಿಯೇಟ್ ಆಗಿ ನಿಮ್ಮ ಹತ್ರ ಬರೋದಕ್ಕಾಗಲ್ಲ. ಯಾಕಂತಂದ್ರೆ ಅವ್ರ ಲೈಫಲ್ಲೂ ಕೂಡ ತುಂಬಾನೇ ಸರ್ಕಮ್ಸ್ಟೆನ್ಸಸ್ ಸ್ಟಕ್ ಅಲ್ಲಿ ಇದೆ. ಸೊ ಸಿಚುಯೇಷನ್ ತುಂಬಾನೇ ಕೆಟ್ಟದಾಗಿದೆ, ಅವ್ರ ಮನೆಯ ಪರಿಸ್ಥಿತಿ ಸರಿಯಾಗಿಲ್ಲ, ಮೇ ಬಿ ಅವರ ಒಂದು ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಯಾರೋ ಅವ್ರನ್ನ ತಡೀತಾ ಇದಾರೆ, ಇಲ್ಲ ಹೋಗಕ್ ಹೋಗ್ಬೇಡಿ, ಯಾಕೆ ಹೋಗ್ತಾ ಇದೆಯಾ, ಅವ್ರಿಗಿಂತ ಒಂದು ಒಳ್ಳೆ ವ್ಯಕ್ತಿ ನಿನ್ ಲೈಫಲ್ಲಿ ಬರ್ತಾರೆ, ಸೊ ದುಡುಕಿ ನಿರ್ಧಾರನ ಮತ್ತೆ ತಗೊಳ್ಬೇಡ, ಅವ್ರನ್ನ ಹಿಂದಕ್ಕೆ ಹಾಕ್ತಾ ಇದ್ದಾರೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ, ಬಟ್ ಬೇಕಾಗಿರುವಾಗ ಅವರು ತುಂಬಾನೇ ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಚರ್ಚೆನೂ ಕೂಡ ಮಾಡ್ತಾ ಇದ್ದಾರೆ, ಸಜೆಷನ್ನ ಕೇಳ್ತಾ ಇದ್ದಾರೆ, ಹೇಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದು, ಹೇಗೆ ನಾನು ಅವ್ರನ್ನ ನನ್ನ ಲೈಫಲ್ಲಿ ಮತ್ತೆ ಬರೋ ಹಾಗೆ ಮಾಡ್ಕೊಳ್ಳೋದು, ಅವರ ಜೊತೆಗೆ ಏನ್ ಮಾತಾಡ್ಲಿ ಇವಾಗ, ಈ ತರ ತುಂಬಾ ಜನ ಅವ್ರಿಗೆ ಸಜೆಷನ್ ಕೊಡ್ತಾ ಇದ್ದಾರೆ, ಒಳ್ಳೆ ರೀತಿನಲ್ಲೇ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಕೆಲವೊಂದು ಅವರ ಫ್ಯಾಮಿಲಿಯಲ್ಲಿ ಇರೋರು ಅವ್ರನ್ನ ತಡೀತಾ ಇದ್ದಾರೆ, ಇಲ್ಲ ಬೇಡ ಹೋಗ್ಬೇಡ ಅಂತ. ಸೊ ಇವಾಗ ಯಾರ ಮಾತನ್ನು ಮೀರೋದಿಕ್ಕಾಗಲ್ಲ, ಯಾಕಂತ ಅಂದ್ರೆ ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಅದು ಹಾಗಾಗಿದೆ. ಇವಾಗ ಯಾರ ಮಾತು ಕೇಳಿದ್ರು ಕೂಡ ನಿಮ್ಮ ವ್ಯಕ್ತಿ ಕೆಟ್ಟೋರಾಗ್ತಾ ಇದ್ದಾರೆ. ಸೊ ಈ ದುಡುಕಿ ನಿರ್ಧಾರ ತಗೊಂಡಿದ್ದಕ್ಕೆ ಈಗ ಆಲ್ರೆಡಿ ಅವರು ಲೈಫಲ್ಲಿ ಶಿಕ್ಷೆನ ಅನುಭವಿಸ್ತಾ ಇದ್ದಾರೆ, ಕರ್ಮನ ಅವ್ರು ಅನುಭವಿಸ್ತಾ ಇದ್ದಾರೆ. ಸೊ ಮತ್ತೆ ಆ ಒಂದು ರಾಂಗ್ ಡಿಸಿಷನ್ ನನ್ನೆಲ್ಲ ಆಗ್ಬಾರ್ದು, ಆ ಒಂದು ವ್ಯಕ್ತಿಗೆ ಮತ್ತೆ ನೋವು ಕೊಡಬಾರ್ದು ಅಂತ ಹೇಳಿ ತುಂಬಾ ಸ್ಲೋ ಆಗಿ ಸ್ಟಡಿ ಆಗಿ ಅವ್ರ ಲೈಫಲ್ಲಿ ಏನ್ ಬೇಕು ಬೇಡ ಅದೆಲ್ಲಾನು ಕೂಡ ಕ್ಲಾರಿಟಿನ ತಗೊಂಡ್ ಬಂದು ಅವರ ಲೈಫಲ್ಲಿ ಇರುವಂತಹ ನೆಗೆಟಿವಿಟಿ ಅಥವಾ ಸ್ಟಕ್ ಎನರ್ಜಿ ಏನೇ ಬ್ಲಾಕೇಜಸ್ ಇದ್ರು ಅದರಿಂದ ಅವ್ರ ಆಚೆಗೆ ಬಂದು ಕಂಪ್ಲೀಟ್ ಆಗಿ ನಿಮ್ಗೆ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡಬೇಕು. ಈ ಒಂದು ವ್ಯಕ್ತಿನ ಹತ್ರ ನಾನು ಹೋದ್ರೆ ಲೈಫ್ ಲಾಂಗ್ ಅವ್ರ ಜೊತೆಗಿರ್ಬೇಕು ಅನ್ನೋ ಒಂದು ಮೆಂಟಾಲಿಟಿಯಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ಸೊ ತುಂಬಾನೇ ತಡ ಆಗಬಹುದು, ಸ್ವಲ್ಪ ಸ್ಲೋ ಅಂಡ್ ಸ್ಟಡಿ ಇದೆ ಒಂದ್. ಸೊ ಈ ಒಂದು ದಿನದಿಂದ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಒಳಗಡೆ ಅಥವಾ ಸಿಕ್ಸ್ ಮಂತ್ಸ್ ಆದ್ಮೇಲೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಬಟ್ ಟೈಮ್ ಅಂತೂ ಡೆಫಿನೆಟ್ಲಿ ತಗೊಳ್ತಾರೆ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ಮತ್ತೆ ದುಡುಕ್ಬಾರ್ದು, ತಪ್ಪು ಮಾಡಬಾರ್ದು, ನನ್ನ ಕಡೆಯಿಂದ ಯಾವುದೇ ರೀತಿ ತಪ್ಪು ಆಗಬಾರ್ದು ಅನ್ನೋ ಒಂದು ಯೋಚನೆಗಳು ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಧಾನಕ್ಕೆ ಬರ್ತಾರೆ ಅಂತಾನೆ ನಾನು ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಮತ್ತೆ ರಿಸ್ಕ್ನ ತಗೊಳ್ಳೋದಕ್ಕೆ ಅವ್ರಿಗೆ ಇಷ್ಟನೇ, ರಿಸ್ಕ್ನ ತಗೊಂಡು ಈ ಪಡ್ಕೊಳ್ಬೇಕು ಅಂತ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ತುಂಬಾನೇ ರಿಜೆಕ್ಷನ್ ಭಯ ಇದೆ. ಸೊ ಎಲ್ಲೋ ಒಂದು ಕಡೆ ನೀವು ಅವ್ರನ್ನ ಒಪ್ಕೊಳ್ಳೋದಿಲ್ಲ, ದೂರ ತಳ್ಳಿಬಿಡ್ತೀರಾ. ಸೊ ಮತ್ತೆ ನಾನ್ ಮಾಡೋ ಹಾಗೆ ಇವಾಗ ನಾನ್ ಅವ್ರಿಗೆ ಅವರು ನಿಮ್ಗೇನ್ ಮಾಡಿದರೆ ಮತ್ತೆ ಅದು ನನ್ಗಾಗತ್ತೆ ಅನ್ನೋ ಒಂದು ಭಯ ಇದೆ. ಸೊ ಈ ಥರದ್ದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಒಳಗಡೆ ಅಥವಾ ಸಿಕ್ಸ್ ಮಂತ್ಸ್ ಆದ್ಮೇಲೆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ನೀವು ಅಲ್ಲಿವರೆಗೂ ಪೇಷನ್ಸ್ ಇಂದ ವೇಟ್ ಮಾಡಿ, ಪಾಸಿಟಿವ್ ಆಗಿರಿ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ಇದಾಗಿತ್ತು, ಲೈಕ್ ನನ್ನ ವ್ಯಕ್ತಿ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ಯಾವುದೂ ಕೂಡ ಏನು ಲೈಕ್ ಏನ್ ಹೇಳ್ತಾರೆ, ಮ್ಯಾನಿಫೆಸ್ಟೇಷನ್ ಏನು ಕೂಡ ನೀವು ಮಾಡಿರೋ ಪ್ರಯತ್ನಕ್ಕೆ ಫಲಿತಾಂಶ ಸಿಕ್ಕೋ ಅಂತ ಸಮಯನೂ ಕೂಡ ಬರುತ್ತೆ. ವೇಟ್ ಮಾಡಿ. ಸೊ ನಿಮ್ಮ ವಿಶಸ್ ಎಲ್ಲಾನು ಕೂಡ ಫುಲ್ಫಿಲ್ಮೆಂಟ್ ಆಗತ್ತೆ. ಸೊ ನೀವು ಕೂಡ ನಿಮ್ಮ ಲೈಫಲ್ಲಿ ನೀವೇನು ಅಚೀವ್ ಮಾಡ್ ಅಚೀವ್ ಮಾಡಬೇಕು, ನಿಮ್ಮ ಗೋಲ್ ಏನಿದೆ ಅದನ್ನ ನೀವೆಲ್ಲಾನು ಪಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇದ್ರ. ಸೊ ಡೆಫಿನೆಟ್ಲಿ ಗೋ ಹೆಡ್ ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ at the right time. So right ಟೈಮಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಕಡೆ ನಿಮಗೆ ಲೈಫಲ್ಲಿ ಬರ್ತಾರೆ. ಸೊ ಇನ್ನೂ ಸಿಕ್ಸ್ ಮಂತ್ಸ್ ಟೈಮ್ ಇದೆ. So don't think too negativity. So negative ಆಗಿ ಯೋಚನೆ ಮಾಡ್ಬೇಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇದಾಗಿತ್ತು ನಿಮ್ಮ ಕ್ಯಾಂಡಲ್ wax Reading. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, God bless you and take care guys.